Chaitra Kundapura ಅವರ ಮನೆಗೆ ಪುಟ್ಟ ಕಂದನ ಆಗಮನ ಅತಿ ಶೀಘ್ರದಲ್ಲಿ ಆಗಲಿದೆಯಂತೆ. ಸೊ Chaitra Kundapura ಅವರು ಕೂಡ ಜಾಹೀರಾತುಗಳನ್ನ ಮಾಡ್ತಿದ್ದಾರೆ. ಮದುವೆ ಬಳಿಕವೂ ಕೂಡ ಅಷ್ಟೇ, ಅವರ ಪತಿ ಶ್ರೀಕಾಂತ್ ಅವರ ಜೊತೆ ಸೇರಿಕೊಂಡು ಕೂಡ ಕೆಲವೊಂದಿಷ್ಟು ಜಾಹೀರಾತುಗಳನ್ನ ಮಾಡ್ತಿದ್ದಾರೆ. ಅವರ ಪತಿ ದೇವಸ್ಥಾನದಲ್ಲಿ ಅರ್ಚಕರಾಗಿರ್ತಾರೆ. ಇನ್ನು Chaitra ಅವರು ಆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದರಿಂದ ಆಗಿರ್ಬೋದು, ಮತ್ತೆ ಜಾಹೀರಾತುಗಳನ್ನ ಮಾಡುವುದರಿಂದ, ಮತ್ತೆ ಮೇಕಪ್ ಜಾಹೀರಾತು, ಸೊ ಈ ರೀತಿ ಅವರು ಕೂಡ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಸಾಕಷ್ಟು ಜನ ಇವರ ಒಂದು ಜೋಡಿಯನ್ನ ಮೆಚ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲಿ ಪುಟ್ಟ ಮಗುವಿನ ಆಗಮನ ಆಗ್ತಾ ಇದೆ ಅನ್ನುವಂತ ವಿಚಾರ ಕೂಡ ತಿಳಿದು ಬರುತ್ತಿದೆ. ಸೊ ನೋಡೋಣ, ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ಅನ್ನ ನೀಡಲಿ ಎಂಬುದು ಎಲ್ಲರ ಒಂದು ಅಭಿಪ್ರಾಯ. ಬಿಗ್ ಬಾಸ್ ನಲ್ಲಿ ಯಾವ ರೀತಿ ಫೈರ್ ಬ್ರ್ಯಾಂಡ್ ಆಗಿ, ಸೆನ್ಸೇಷನ್ ಆಗಿ ಆಟ ಆಡೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಬಿಗ್ ಬಾಸ್ ಮೂಲಕ ತುಂಬಾ ಅಂದ್ರೆ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾರೆ. ಆ ಬಳಿಕ ಆಚೆ ಬಂದು ಮದುವೆನೂ ಕೂಡ ಆಗ್ತಾರೆ. ಸದ್ಯಲ್ಲದೆ ಮದುವೆ ಆಗಿರುವಂತದ್ದು. ಸೊ ಹತ್ತು ವರ್ಷದ ಲವ್ ಮಾಡ್ತಿದ್ರು. ಯಾರಂದ್ರೆ ಯಾರಿಗೂ ಕೂಡ ವಿಚಾರ ಗೊತ್ತೇ ಇರ್ಲಿಲ್ಲ. ಶ್ರೀಕಾಂತ್ ಅವರನ್ನೇ ಮದುವೆ ಆದ್ರು. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಆ, ಅದ್ದೂರಿಯಾಗಿ ಅಂತ ಏನಿಲ್ಲ, ಬಟ್ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಕೆಲವೊಂದಿಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ಇಷ್ಟನ Chaitra Kundapura? ತಪ್ಪದೆ ಕಮೆಂಟ್ ಮಾಡಿ.